ಹಳ್ಳಿ ಮೇಷ್ಟ್ರು ಸಿನಿಮಾದಲ್ಲಿ ಅಭಿನಯಿಸಿ ಸಾಕಷ್ಟು ಹೆಸರು ಮಾಡಿದಂಥ ಅತಿ ದೊಡ್ಡ ಕಲಾವಿದೆ ಅಂದರೆ ಅದು ಬಿಂದ್ಯಾ ಅವರು ಅಂತಲೇ ಹೇಳ್ಬೋದು. ಇನ್ನು ಆ ಹಳ್ಳಿ ಮೇಷ್ಟ್ರು ಸಿನಿಮಾ 1996ರಲ್ಲಿ ಬಂದಂಥ ಬ್ಲಾಕ್ ಬಸ್ಟರ್ ಮೂವಿ ಕೂಡ ಆಗಿತ್ತು. ಇನ್ನು ಶೂಟಿಂಗ್ ಮಹದೇವಪುರದಲ್ಲಿ ನಡೆದಂಥ ಸಂಪೂರ್ಣ ಚಿತ್ರೀಕರಣ ಇದು ಇವತ್ತಿಗೂ ಸಹ ಶಾಲೆ ಹಾಗೇ ಇದೆ. ಇವತ್ತಿಗೂ ಆ ಕೂರ್ತಿದ್ದಂಥ ಬೆಂಚು, ರವಿಚಂದ್ರನ್ ಪಾಠ ಮಾಡಿದಂಥ ಬೆಂಚ್ ಎಲ್ಲ ಸಹ ಹಾಗೇ ಇದೆ ಅಂತ ಹೇಳ್ಬೋದು. ಇನ್ನು ಇವರು ಹಳ್ಳಿ ಮೇಷ್ಟ್ರು ಸಿನಿಮಾ ಮಾಡಿದ ನಂತರ ರಾಯರು ಬಂದರು ಮಾವನ ಮನೆಗೆ ಸಿನಿಮಾವನ್ನು ಕೂಡ ಮಾಡಿದ ನಂತರ ಎರಡು ಸಿನಿಮಾಗಳಷ್ಟೇ ಮಾಡಿದ್ದು. ಇದಾದ ನಂತರ ಸಿನಿಮಾ ದೂರನೇ ಉಳಿದ್ರು. ಮತ್ತು ಆದಂಥ ಕೆಲವೊಂದು ಕಾಂಟ್ರವರ್ಸಿ ವಿಚಾರವಾಗಿ ಅವರು ದೂರನೇ ಉಳ್ಕೊಂಡ್ರು ಅಂತಲೇ ಹೇಳ್ಬೋದು. ಅವರೇ ಮಾಡಿಕೊಂಡಂಥ ಕಾಂಟ್ರವರ್ಸಿಗಳಿಂದ ದೂರ ಉಳಿದ್ರು. ತದನಂತರ ತೆಲುಗು ಮತ್ತು ತಮಿಳಿನಲ್ಲಿ ಒಂದು ಎರಡೆರಡು ಸಿನಿಮಾಗಳನ್ನು ಮಾಡಿದ್ರು. ಆನಂತರ 2002ರಲ್ಲಿ ಮದುವೆನೂ ಸಹ ಆಗ್ತಾರೆ. ಮದುವೆ ಆಗಿ ಈಗ ಸದ್ಯ ದೆಹಲಿಯಲ್ಲಿ ಇವರೀಗ ವಾಸವಾಗಿದ್ದಾರೆ ಅಂತ ಹೇಳಲಾಗುತ್ತೆ. ಇವರ ಪತಿ ಮಾಜಿ ಕ್ರಿಕೆಟಿಗ ಆಗಿದ್ದಾರೆ ಮತ್ತು ಈಗ ಸ್ವಂತ ಉದ್ಯಮವನ್ನು ಕೂಡ ಮಾಡಿಕೊಂಡಿದ್ದಾರೆ ಬಿಂದ್ಯಾ ಅವರು. ಬಿಂದ್ಯಾ ಅವ್ರಿಗೆ ಈಗ 55 ವರ್ಷ, ಇಬ್ಬರು ಮಕ್ಕಳು ಸಹ ಇದ್ದಾರೆ. ಒಬ್ಬ ಗಂಡು ಮಗು, ಒಂದು ಹೆಣ್ಣು ಮಗು ಸಹ ಇದ್ದಾರೆ. ಇನ್ನು ಮಗಳು ಕೂಡ ಮಾಡಲಿಂಗ್ ಕ್ಷೇತ್ರದಲ್ಲಿದ್ದಾರೆ. ಮಗ ಸದ್ಯ ಡಾಕ್ಟರ್ ಆಗಿದ್ದಾರೆ ಎಂಬ ಮಾಹಿತಿಗಳು ಕೂಡ ಇರುವಂಥದ್ದು. ಸದ್ಯ ಬಿಂದಿ ಅವರಿಗೆ ಸಂಪೂರ್ಣವಾಗಿ ದೆಹಲಿ ವಾಸವಾಗಿದ್ದಾರೆ. ಚಿತ್ರರಂಗ ಸಂಪೂರ್ಣವಾಗಿ ದೂರ ಉಳಿದು ಚಿತ್ರರಂಗಕ್ಕೆ ಗುಡ್ ಬೈ ಹೇಳಿ 30 ವರ್ಷಗಳೇ ಕಳೆದು ಹೋಯಿತು, ಇನ್ನಿಲ್ಲವಾದರು ಅಂತ ಹೇಳ್ಬೋದು. ಅವರೇ ಮಾಡಿಕೊಂಡು ಕಾಂಟ್ರವರ್ಸಿಗಳಿಂದಾಗಿ ದೂರ ಉಳಿದು ಇನ್ನಿಲ್ಲವಾಗಿದ್ದಾರೆ.